Hi guys, welcome back to Prasanna YouTube channel. Guys, Bigg Boss ಕಡೆ ಒಂದು ಮೊದಲೇ ಪ್ರೊಮೋ ಬಿಟ್ಟಿದ್ದಾರೆ. ಈ ಪ್ರೊಮೋದಲ್ಲಿ ಕ್ಯಾಪ್ಟನ್ ರಘು ಅವರಿಗೆ ಮತ್ತೆ ಈ ಕಡೆ ರಾಶಿಕಾ ಅವರಿಗೆ ಸೊ ಗಲಾಟೆ ಆಗ್ತದೆ. ಏನು ಗಲಾಟೆ ಆಗ್ತದೆ ಅಂತ ನೋಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವಾಗ ಈ ಪ್ರೊಮೋದಲ್ಲಿ ಏನಿದೆ ನೋಡ್ಕೊಂಬರೋಣ.
ಮನೆಯವ್ರ ಕಡೆಯಿಂದ ಈಗ ಕ್ಯಾಪ್ಟನ್ಗೆ ಒಂದು ಫೋನ್ ಬರ್ತಾ ಇದೆ. ಅದನ್ನು ಆ್ಯಕ್ಚುಲಿ ಲೈವಲ್ಲಿ ಕುತ್ಕೊಂಡು ಮನೆ ಮಂದಿಗಳೆಲ್ಲ ನೋಡ್ತಾ ಇರ್ತಾರೆ.
ಹೌದು,
ಇಲ್ಲಿ ಕ್ಯಾಪ್ಟನ್ಗೆ ಯಾಕೆ ಈ ಥರ ಪವರ್ ಬಂತು ಅಂತ ಇನ್ನೂ ಗೊತ್ತಿಲ್ಲ, ಅದು ಎಪಿಸೋಡ್ ನೋಡಿದ್ಮೇಲೆ ಗೊತ್ತಾಗುತ್ತೆ.
ಹೌದು,
ಸೊ ಧನುಷ್ ಅವ್ರ ಅಮ್ಮ ಫೋನ್ ಮಾಡ್ತಾರೆ. ಅವ್ರ ಅಮ್ಮ ಮಾತಾಡೋಕೆ ಹೇಳಿದಾಗ ಅಂದರೆ ಚೆನ್ನಾಗಿ ಆಡ್ತಾ ಇದ್ದಾರೆ ಅಂತ ಹೇಳ್ತಾ ಇರ್ತಾರೆ. ಇನ್ನೊಂದು ಕಡೆ ರಾಶಿಕಾ ಅವರ ತಮ್ಮಂದು ಫೋನ್ ಬರುತ್ತೆ. ತಮ್ಮನ ಫೋನ್ ಬಂದಾಗ ರಾಶಿಕಾ ಅವರು ಕಳೆದೋಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. They ಲಾಸ್ಟ್ ಇನ್ ಸಮ್ವೇರ್ ಅಂತ ಹೇಳಿ ಆ ಥರ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಹೌದು,
ಅದಕ್ಕೆ ರಾಶಿಕಾ ಅವರು ತುಂಬ ಎಗರಾಡ್ಕೊಂಡು, ಎಲ್ಲಿ ನಾನು ಕಳೆದೋಗಿದ್ದೀನಿ ಹೇಳಿ ನೀವು, ನಿಮಗೆ ಅದು ನಿಮ್ಗೆ ಡಿಸರ್ವಿಂಗೇ ಇಲ್ಲ ಕ್ಯಾಪ್ಟನ್ಸಿ, ನೀವು ಅದು ಇದು ಅಂತ ಒಂದಷ್ಟು ಜಗಳಗಳಾಗಿದೆ. ಆ್ಯಕ್ಚುಲಿ ಅವ್ರು ಅದನ್ನು ಹೇಳಕ್ಕೆ ಹೋಗ್ತಾ ಇದ್ದಾರೆ, ಬಟ್ ಅವರು ಕನ್ವೆ ಮಾಡೋ ರೀತಿಲಿ ಅವರು ಯಾಕೋ ಕಾಣಿಸ್ತಾ ಇಲ್ಲ,
ಹೌದು. ಇಲ್ಲಿ ಧನುಷ್ ಅವರು ಕೂಡ ಆ್ಯಕ್ಚುಲಿ ಅವರ ಅಮ್ಮ ಕಾಲ್ ಮಾಡಿದಾಗ ಇವ್ರು ಹೇಳ್ತಾರೆ, ರಘು ಅವರು ನಿಮ್ಮ ಮಗ ನಾಮಿನೇಟ್ ಆಗಿದ್ದಾರೆ ಅಂತ ಹೇಳ್ತಾರೆ.
ಅಳ್ತಾ ಇದ್ದಾರೆ.
ಅದಕ್ಕೋಸ್ಕರ ಅವ್ರ ಪಾಪ ಗೊಳ ಗಳ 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 ಅಂತ ಹೇಳ್ತಾ ಇದ್ದಾರೆ. ಆಬ್ವಿಯಸ್ಲಿ ಹೌದು, ಮನೆಯಿಂದ ಬಿಟ್ಟು ಬಂದು ಅಲ್ಲೇ 20 ದಿವಸ ಆಗಿದೆ. ಸೊ ಯಾರಿಗಾದ್ರೂ ಕೂಡ ಅಮ್ಮ ಮನೆ ಕಡೆಯಿಂದ ಫೋನ್ ಬಂದಾಗ ಸೊ ಫೀಲ್ ಆಗೋದು ಲೈಕ್ ನಾರ್ಮಲ್ ಅದು.
ಕಾಮನ್ ಅದು.
ಹಂಗಾಗಿ ಧನುಷ್ ಅವ್ರು ಹೇಳ್ತಾರೆ. ಈ ಕಡೆ ರಾಶಿಕಾ ಕೂಡ, ಆಮೇಲೆ ಇನ್ನೂ ಜಾನ್ವಿ ಅವರು ಹೇಳ್ತಾರೆ, ಎಲ್ಲರೂ ಮೇ ಬಿ ಎಲ್ಲರಿಗೂ ಕಾಲ್ ಬಂದಿದೆ ಅಂತ ಇಲ್ಲಿ ಪ್ರೊಮೋದಲ್ಲಿ ಕಾಣಿಸ್ತಾ ಇದೆ. ಬಟ್ ಇವರಿಬ್ಬರು ಮಾತ್ರ ಕ್ಲಿಪ್ಪಿಂಗ್ ಮಾತ್ರ ಈಗ ಹಾಕಿದ್ದಾರೆ. ಇಲ್ಲಿ ಆ್ಯಕ್ಚುಲಿ ರಘು ಅವ್ರು ಹೇಳ್ತಾ ಇರೋದು ಕರೆಕ್ಟು. ಈ ಕಡೆ ರಾಶಿಕಾ ಅವರು ಕಳೆದೋಗ್ಬಿಟ್ಟಿದ್ದಾರೆ. ಹೌದು, 2 ವಾರ ಸ್ಟಾರ್ಟಿಂಗಲ್ಲಿ ಸೊ ಏನೂ ಇರಲಿಲ್ಲ. ಮೂರನೇ ವಾರಕ್ಕೆ ಬಂದಮೇಲೆ ಈ ಕಡೆ ವೈಲ್ಡ್ ಕಾರ್ಡ್ ಎಂಟ್ರಿ ಆಯಿತು. ವೈಲ್ಡ್ ಕಾರ್ಡ್ ಎಂಟ್ರಿ ಆದಮೇಲೆ ಇನ್ನೂ ಕಳೆದೋದ್ರಪ್ಪ ಅವರು. ಬಿಗ್ ಬಾಸ್ ಅವ್ರು ಸ್ವಲ್ಪ ಎತ್ಕೊಟ್ರೆ ಸಾಕು, ಇವರು ತಗೊಂಡೋದ್ರು ಓವರ್ ಮಾಡೋಕ್ಕೆ. ನಿನ್ನೆ ಅಂತೂ ನಿಜ ಕ್ರಿಂಜ್ ಮೇಲೆ ಕ್ರಿಂಜ್ ಅಂತಲೇ ಹೇಳ್ಬೋದು, ಆ ರೀತಿ ನಡ್ಕೊಂಡ್ರು.
ಅಲ್ಲ, ಇದು 4ನೇ ವಾರ ಅಲ್ವಾ ಗೇಮ್ ನಡೀತಾ ಇರೋದು ಈ ಬಿಗ್ ಬಾಸ್ ಮನೆಯಲ್ಲಿ.
ಹೌದು,
4 ವಾರ ಅಂತಂದರೆ ಹೆಚ್ಚು ಕಮ್ಮಿ ಒಂದು 7 14 ಒಂದು 30 ದಿನ ಆಗಿರುತ್ತೆ. ಸೊ ಏನು ಒಂದು ತಿಂಗಳಿಗೆಲ್ಲ ಮನೆಯವ್ರನ್ನೇ ಬಿಟ್ಟಿದ್ರೆ ಹೇಳ್ತಾರೆ ಅಂತ ನನಗೊಂದು ಕಾಮನ್ ಸೆನ್ಸ್ ಅರ್ಥ ಆಗಲ್ಲ. ಮೇ ಬಿ ಇವರು ಒಂದು ಎಮೋಷನ್ ತೋರ್ಸೋದಕ್ಕೋಸ್ಕರ. ಒಂದು ಹೆಂಗೆ ಗೊತ್ತಾ ಸೀರಿಯಲ್, ನಾನು ಎಂಡ್ ಆಫ್ the day ಏನಂತ ಹೇಳೋದಂದರೆ, ಎಷ್ಟೊಂದು ಜನ ಪಾಪ ಓದೋದಕ್ಕೋಸ್ಕರ ಎಲ್ಲೋ ಅವ್ರ ಅಪ್ಪ ಅಮ್ಮನ ಬಿಟ್ಬಿಟ್ಟು ಹಾಸ್ಟ್ಲಿಗೆ ಬಂದಿರ್ತಾರೆ.
ವರ್ಷಗಟ್ಟಲೆ ಇರ್ತಾರೆ.
ಆಮೇಲೆ ಕೆಲಸ ಮಾಡೋಕ್ಕೆ ಅಂತ ವರ್ಷಾನುಗಟ್ಲೆ ಎಲ್ಲಿಂದನೋ ಬಂದು ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಪಾಪ ಅವರು ಫೋನ್ ಮಾಡ್ತಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ.
ಹೌದು,
ಬಟ್ ರೆಗ್ಯುಲರ್ಲಿ ಈ ಥರ ಫೋನ್ ಮಾಡೋದು, ಈ ಥರ ಅಳೋದು ನನಗೆ ಯಾಕೋ ಒಂದು ಸ್ವಲ್ಪ ನಾಟಕ ಅನಿಸುತ್ತೆ. ಬಟ್ ಕೆಲವ್ರಿಗಿರುತ್ತೆ, ಹುಡುಗಿರುಗಳಿಗೆ ಎಮೋಷನಲಿ ಸ್ಟ್ರಾಂಗ್ ಇಲ್ಲದೆ ಇರೋರ್ಗೆ ಏನು ಗೊತ್ತಾ, ಕೆಲವರು ಒಬ್ಬರು ಇಬ್ಬರು ಹತ್ತು ಬಿಡ್ತಾರೆ. ಬಟ್ ಎಲ್ಲರೂ ಅಲ್ಲಿ ನೋಡಿ ಗಿಲ್ಲಿ ನಟ ಆ್ಯಕ್ಚುಲಿ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ ಅನ್ನಿಸ್ತದೆ ನನ್ನ ಪ್ರಕಾರ.
ಹೌದು.
ಏನು ಒಂದು ನನಗೇನು ಒರಿಜಿನಾಲಿಟಿ ಅಂತ ಅನ್ನಿಸ್ತಾ ಇರೋದು ಬಿಗ್ ಬಾಸ್ ಮನೆ ಒಳಗಡೆ ಗಿಲ್ಲಿ ಒಬ್ಬರೇ. ಯಾಕೆ ಅಂತಂದರೆ ಅವ್ರಿಗಿರೋದೇ ಒಂಥರ ಲೈಫು ಲಕ್ಸುರಿ ಲೈಫ್ ಥರನೇ ಸಾಕು ಸಿಕ್ಬಿಟ್ಟೈತೆ. ಮನೆ ಒಳಗಡೆ ಊಟ ತಿಂಡಿ ಚೆನ್ನಾಗಿ ಸಿಗ್ತಾ ಇದೆ, ಬೆಡ್ ಸಿಗ್ತಾ ಇದೆ. ಯಾಕಂದರೆ ಅವ್ರು ಇದ್ದಿದ್ದ ಪರಿಸ್ಥಿತಿ ನಾನು ನೋಡಿದಾಗ ನಾರ್ಮಲ್ ವೀಡಿಯೋಸ್ಗಳೆಲ್ಲ ನೋಡ್ತಾ ಇರ್ತೀನಲ್ಲಪ್ಪ, ಅವ್ರದ್ದು ಪಾಪ ಮನೆ ಇದು ಚಿಕ್ಕದು, 10% ಇರಲ್ಲ.
ಇರಲ್ಲ, ಒಂದು 10% ಇರಲ್ಲ.
ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಅವ್ರ ಪಾಪ ಊಟ ತಿಂಡಿ ಅವರು ಈ ಸಿಕ್ಕಿಲ್ಲ ಅಂತಂದರೆ ಹೋಟ್ಲಿಗೆ ಹೋಗಿ ಮಾಡ್ಕೊಬೇಕಾಯ್ತಿತ್ತು.
ಹೋಟ್ಲಿಗೆ ಹೋಗ್ಬೇಕು,
ಆ ಹೋಟ್ಲಲ್ಲೂ ಕೆಲವೊಂದು ಏನು ರುಚಿಕರವಾಗಿ ಹೋಟ್ಲಿಗೆ ಅವ್ರು ಏನು ಹೋಯ್ತಿರ್ಲಿಲ್ಲ. ಯಾವುದೋ ನಾರ್ಮಲ್ ಹೋಟ್ಲಿಗೆ ಹೋಗ್ಬಿಡೋರು, ಕ್ಯಾಂಟೀನ್ ಹೋಗಿ ತಿನ್ಕೊಂಡು 30 ರೂಪಾಯಿ 40 ರೂಪಾಯಿ ಊಟ ಇರುತ್ತೆ, ಅದನ್ನು ತಿನ್ಕೊಂಡ್ ಬರ್ತಾಯಿದ್ರು.
ನಾರ್ಮಲ್ ಕ್ಯಾಂಟೀನ್ ಆ ಥರ
ಬಟ್ ಇವಾಗ ಹಂಗಲ್ಲ ಗುರು, ಒಳ್ಳೆ ಊಟ ಸಿಗ್ತಾ ಇದೆ, ಅವರೇ ಇವರು ಮಾಡ್ಬೇಕು, ಕೆಲಸ ಮಾಡಬೇಕು.
ಮೃಷ್ಟಾನ್ನ ಭೋಜನ ಅಂತ ನೀವು.
ಯಾಕಂದ್ರೆ ಅವ್ರ ಮನೇಲಿ ಅವರೇ ಕೆಲಸ, ಬಾತ್ರೂಮ್ ಅವರೇ ತೊಳ್ಕೊಳ್ತಿದ್ರು, ಮನೆ ಕ್ಲೀನ್ ಅವರೇ ಮಾಡ್ಕೊಳ್ತಿದ್ರು, ಬಟ್ಟೆನ ಅವರೇ ಒಕ್ಕತ್ತಿದ್ರು.
ಇದ್ರಲ್ಲಿ ಯಾವುದೋ ಒಂದು ಕೆಲಸ ಮಾತ್ರ ಮಾಡ್ಬೇಕಾಗೈತೆ ಇಲ್ಲಿ.
ಹೌದು, ಸೊ ಒಂದು ಕೆಲಸ ಮಾಡಬೇಕಾಗಿರುತ್ತೆ. ಅದಕ್ಕೆ ನನ್ನ ಪ್ರಕಾರ ಎನರ್ಜಿ ಯಾಕೆ ಆ ಲೆವೆಲ್ಗಿದೆ ಗಿಲ್ಲಿ ಅವ್ರದ್ದು ಅಂತಂದರೆ ಈ ಒಂದು ರೀಸನ್ಗೋಸ್ಕರನೇ. ಎಸ್, ಆ್ಯಂಡ್ ಇವತ್ತಿನ ಎಪಿಸೋಡಲ್ಲಿ ನೋಡ್ತಾ ಇದ್ರೆ ಮೇ ಬಿ ಮನೆಯವ್ರ ಕಡೆಯಿಂದ ಎಲ್ರಿಗೂ ಕಾಲ್ ಬರೋ ಥರ ಇದೆ. ಆ ಕಾಲ್ ಬಂದಮೇಲೆ ಮಾತಾಡ್ತಾರೆ, ಮಾತಾಡಿದ್ಮೇಲೆ ಎಲ್ರಿಗೂ ಸ್ವಲ್ಪ ದುಃಖ ಆಗುತ್ತೆ. It's okay, ಅದು ಏನು ಮಾಡೋಕೆ ಫೇಕು ಅಂತಲೂ ಹೇಳೋಕ್ಕಾಗಲ್ಲ. ಬಟ್ ಕೆಲವೊಂದು ಸತಿ ಇನ್ನೊಂದು ಆ್ಯಂಗಲಿಂದ ಯೋಚನೆ ಮಾಡಿದಾಗ ಯಾಕೆ ಗುರು ಬರೀ ಒಂದು ತಿಂಗ್ಳಿಗೆ ಈ ರೇಂಜಿಗೆಲ್ಲ ಡೌ ಮಾಡ್ತಾರೆ ಅಂತಲೂ ಅನಿಸುತ್ತೆ.
ನಿಮ್ಗೆ ಅನಿಸುತ್ತೆ ಗೈಸ್, ಇವರು ಇಲ್ಲ ಕತ್ತಿದ್ದು ನಿಜವಾಗಿತ್ತಾ ಇಲ್ಲ ಡೌ ಅನ್ಸುತ್ತಾ? ನೀವು ಕಮೆಂಟ್ ಮಾಡಿ ತಿಳಿಸಿ.
ಯಾಕಂತಂದರೆ ಈಗ ಒಂದು ವಾರದ ಹಿಂದೆಗಡೆ ರಾಶಿಕಾ ಅವರು ಮತ್ತು ಈ ಒಂದು ಸೂರಜ್ ಅವರ ಸಂಬಂಧ ನೋಡ್ತಾ ಇದ್ರೆ ಏನೋ ಬಿಡಿಸಲಾಗದ ಅನುಬಂಧ ಅನ್ನೋ ಥರನೇ ಆಡ್ತಾ ಇದ್ದಾರೆ.
ಜನ್ಮ ಜನ್ಮದ ಅನುಬಂಧ.
ಏನು ಗುರು ಯಪ್ಪ ಅಪ್ಪ ಅಪ್ಪ. ನಾನು ಆ್ಯಕ್ಚುಲಿ ಸೂರಜ್ ಅವ್ರು ಬಂದಾಗ ನನ್ಗೆ ಅನ್ಸಿದ್ದೇನಂತಂದರೆ, ಇಲ್ಲಪ್ಪ ಈ ಮನುಷ್ಯ ಒಳ್ಳೆ ಬರ್ಬೋದು ಅಂದರೆ ಇವ್ರು ಏನು ಹೈಪ್ ಕೊಡ್ತಾರೆ ಗೊತ್ತಾ, ಆಚೆ ಕಡೆ ಒಂದು ಫೇಕ್ ಹೈಪ್ ಇತ್ತು.
ಇಲ್ಲಿ ಆ್ಯಕ್ಚುಲಿ ಕರ್ನಾಟಕದ ಕ್ರಶ್ ಅಂತ ಹೇಳ್ತಾ ಇದ್ರು, ಈಗ ಕರ್ನಾಟಕದ ಕ್ರಿಂಜ್ ಆಗಿದೆ. ಸೊ ಇವರಿಬ್ರು ಲವ್ ಸ್ಟೋರಿ ಆ ರೀತಿ ಕಮೆಂಟ್ಗಳು ನೋಡ್ತಾ ಇದೀವಿ, ಅಪ್ಪ ಒಂದಲ್ಲ ಕ್ರಿಂಜ್ ಅಂತೆ, ಏನು ನೋಡೋಕ್ಕಾಗಲ್ಲ ಅಸಹ್ಯ.
ಸಿ ಆ್ಯಕ್ಚುಲಿ
ಆ್ಯಕ್ಚುಲಿ ನಿನ್ನೆ ಎಪಿಸೋಡ್ ಯಾರು ಮನೇಲಿ ಕೂತ್ಕೊಂಡು ನೋಡಬೇಡಿ ಅಂತ ಕೂಡ ಕಮೆಂಟ್ ಹಾಕಿದ್ರು, ಯಾಕಂದರೆ ಫ್ಯಾಮಿಲಿ ಕೂತ್ಕೊಂಡು ನೋಡ್ತಾ ಇರ್ತಾರೆ, ಅವ್ರ ಮುಂದೆ ನೀವು ಸಣ್ಣವ್ರು ಆಗ್ತೀರಾ ಹಂಗೆ ಹಿಂಗೆ ಅಂತೆಲ್ಲ
ಇಲ್ಲ, ಇನ್ನು ಇವತ್ತಿಲ್ಲ, ಇವತ್ತಿನ ಎಪಿಸೋಡ್ ಆ್ಯಕ್ಚುಲಿ ನಿನ್ನೆ ಎಪಿಸೋಡಲ್ಲಿ ಏನೂ ಇರಲಿಲ್ಲ, ಏನು ತೋರಿಸಲ್ಲ.
ತೋರಿಸ್ತಿಲ್ಲ. ಹೌದು, ಪ್ರೋಮೋ ಕಟ್ ಆಗಿದೆ.
ಯಾಕಂದರೆ ಬರೀ ಜುಗಲ್ಬಂದಿ ಇತ್ತು, ಜುಗಲ್ಬಂದಿ ಇದ್ದಿದ್ದು ಅಷ್ಟೇ, ಒಬ್ಬರು ಬೈ ಒಬ್ಬ ಬೈ ಒನ್ ಬೈ ಒನ್ ಅಷ್ಟೇ ಇದ್ದಿದ್ದು. ಬಟ್ ಇವತ್ತಿನ ಎಪಿಸೋಡಲ್ಲಿ ಎಲ್ಲರೂ ತೋರಿಸ್ತಾರೆ ಏನಾಗುತ್ತೆ ಎತ್ತಕತೆ ಅಂತ.
ಅಂದರೆ ನಿನ್ನೆ ಎಪಿಸೋಡ್ ಪ್ರೋಮೋದಲ್ಲಿ ಅವರು ಹ್ಯಾಂಡ್ಗೆ ಕಿಸ್ ಮಾಡಿದ್ರಲ್ಲ, ಸೊ ಅದನ್ನು ಹಾಂ ಮೇ ಬಿ
ಸಿ ಒಂದು ಅದೇ ಇವತ್ತಿನ ಎಪಿಸೋಡಲ್ಲಿ ಅದು ಟೆಲಿಕಾಸ್ಟ್ ಆಗುತ್ತೆ. ಏನೊಂದು ಸೂರಜ್ ಅವರ ಎಕ್ಸ್ಪೆಕ್ಟೇಷನ್ ಆ್ಯಕ್ಚುಲಿ ತಪ್ಪು, ರಾಶಿಕಾ ಅವ್ರದ್ದು ಒಬ್ಬರದೇ ನಾವು ಬ್ಲೇಮ್ ಮಾಡಬಾರ್ದು ಗೈಸ್. ಆ್ಯಕ್ಚುಲಿ ಇಬ್ಬರದು ತಪ್ಪಿದೆ ಈಕ್ವಲಿ.
ಇಬ್ಬರದ್ದು ತಪ್ಪಿದೆ.
ಯಾಕಂದರೆ ನೀವು ಬಂದಿದ ತಕ್ಷಣವೇ ನೀವು ಎಲ್ಲರ ಹತ್ರನೂ ಇನ್ವಾಲ್ವ್ಮೆಂಟ್ ತೋರಿಸ್ಬೇಕಾಗಿ ಬರುತ್ತೆ. ಆ್ಯಂಡ್ ಮೇ ಬಿ ಸೂರಜ್ ಅವ್ರು ಗೇಮ್ ಆಡ್ತಾ ಇದಾರೆ ಇಲ್ವಾ ಅಂತ ಅವರು ಕ್ಲಿಯರ್ ಕಟ್ಟಾಗಿ ಅವ್ರು ಪ್ಲ್ಯಾನ್ ಮಾಡ್ತಿದ್ದಾರೆ ಅಂತಲೂ ಏನೂ ಅನಿಸ್ತಾ ಇಲ್ಲ.
ಹೌದು.
ಅಂದರೆ ಹೌದು, ಕೆಲವೊಂದು ಕಡೆ ಪ್ಲ್ಯಾನ್ ಮಾಡಿದ್ರು, ಅದೇ ಯಾವಾಗ ಸ್ಟ್ರಾಟಜಿ ಮಾಡಿದ್ರು, ಒಂದು ಪವರ್ ತೊಗೊಳ್ಬೇಕಾದ್ರೆ ಅಲ್ಲೊಂದು ಕಡೆ ಸ್ಟ್ರಾಟಜಿ ಮಾಡಿದ್ರು. ಯಾಕಂದ್ರೆ ನನ್ನ ಹತ್ರ ಗೇಮ್ ತುಂಬ ಪಾಯಿಂಟ್ಸ್ಗಳು ಇರ್ಬೋದು, ನಾನು ವಿನ್ ಆಗ್ತೀನಿ ಅಂತ 10 ಪಾಯಿಂಟ್ಸ್ ಸೋತಿದ್ದು ನೆನಪಿರ್ಲಿ ಗೈಸ್. ಆ್ಯಕ್ಚುಲಿ ಆ ಒಂದು ಕಾನ್ಫಿಡೆಂಟ್ ಮೇಲೆ ಇದ್ದರು. ಸೊ ಎಲ್ಲ ಆ್ಯಂಗಲಿಂದ ಯೋಚನೆ ಮಾಡ್ತಾ ಇದ್ದಾಗ ಅದಾದ್ಮೇಲೆ ಬರ್ತಾ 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 ರಾಶಿಕಾ ಅವರು ಇವ್ರ ಹತ್ರ ಹೋಗೋದು, ಇವರು ಅವ್ರ ಹತ್ರ ಹೋಗ್ಬಿಟ್ಟು ಕುತ್ಕೊಂಡು ಮಾತಾಡೋದು, ಆಮೇಲೆ ಹೆಗ್ಲ ಮೇಲೆಲ್ಲ ಕೈ ಹಾಕ್ತಾ ಇರೋದು. It all depend upon how ಅವ್ರ ಮನ್ಸಲ್ಲಿ ಏನಿದೆ, ಫ್ರೆಂಡ್ಶಿಪ್ಪಾ ಲವ್ವಾ ಇಲ್ಲ ಕ್ಲಾರಿಟಿ ಕೊಟ್ಬಿಡಿ, ಲವ್ ಅಂತಾನೆ ಕ್ಲಾರಿಟಿ ಕೊಟ್ಬಿಟ್ಟು ನೀವು ಕಂಟಿನ್ಯೂ ಮಾಡ್ಕೊಳ್ಳಿ, ನಮ್ಗೆ ಅಟ್ಲೀಸ್ಟ್ ಕ್ಲಾರಿಟಿ ಬರುತ್ತೆ, ಲವರ್ಸ್ ಅಪ್ಪ ನಾವು ಯಾಕಪ್ಪ ಮಾತಾಡೋದು ಅಂತ.
ಅಲ್ಲ, ನಾನು ಹೇಳ್ತಾರೆ ಬಿಗ್ ಬಾಸ್ ಮನೇಲಿ ಏನಕ್ಕೆ ಲವ್ ಈ ಅದು ಅರ್ಥ ಮಾಡ್ಕೊತಾ ಇಲ್ಲ. ಸುದೀಪ್ ಸರ್ ನೆನ್ನೆ ತಾನೇ ಲಾಸ್ಟ್ ಒಂದು ಎಪಿಸೋಡ್ ಹೇಳಿದ್ರು, ಲವ್ ಪವ್ ಎಲ್ಲ ಆಯಿತು ಅಂತಂದ್ರೆ ಇಲ್ಲಿ ಇರ್ತೀರ ಮುಂದ್ಗಡೆ ನಾನು ಮುಂದೆ ಅಂತ ಹೇಳಿದ್ದಾರೆ. ಅಷ್ಟು ಹೇಳಿದ್ಮೇಲೂ ಕೂಡ ಮತ್ತೆ ಅದನ್ನೇ ಕಂಟಿನ್ಯೂ ಮಾಡ್ತೀನಿ ಅಂತಂದ್ರೆ ಹೆಂಗೆ?
ಇವ್ರು ಅದನ್ನೇ ರಘು ಅವರು ಅದಕ್ಕೆ ಹೇಳಿದ್ದು ಲಾಸ್ಟ್ ಆಗಿದ್ದಾರೆ ಅಂತ ರಾಶಿಕಾ ಅವ್ರಿಗೆ ಹೇಳಿದ್ದಾರೆ.
ಲಾಸ್ಟ್ ಅಂದರೆ ಇದೇ ವಿಚಾರಕ್ಕೆ
ಸೂರಜ್ ಅವ್ರಿಗೆ ಗೊತ್ತಿಲ್ಲ ಏನು ಹೇಳ್ತಾರೆ ಅಂತ. ಆ್ಯಂಡ್ ಮೋರ್ ಓವರ್ ನಿನ್ನೆ ಎಪಿಸೋಡಲ್ಲಿ ಆ್ಯಕ್ಚುಲಿ ಜಾನ್ವಿ ಮತ್ತು ಅಶ್ವಿನಿ ಅವ್ರ ಮಧ್ಯೆ ಒಂದಷ್ಟು ಬಿರುಕು ಮುಟ್ಟಿದೆ.
ಪಕ್ಕಾ ಡವ್, ಅದು ಪಕ್ಕಾ ಡವ್ ಅಂತ ಅನ್ಸುತ್ತೆ.
ನನಗೆ ಯಾಕೋ ಅದು ಡೌ ಅಂತ ಅನಿಸ್ತದೆ. ಸ್ವಲ್ಪ ದಿನ ಹಿಂಗೆ ಆಡ್ಬಿಟ್ಟು ನೆಕ್ಸ್ಟ್ ವಾರ ಬಂದ್ಬಿಟ್ಟು ಅದೇ
ಸ್ವಲ್ಪ ದಿನ ಅಲ್ಲಪ್ಪ, ಇನ್ನೊಂದು ಅರ್ಧ ಗಂಟೆ ನಿನ್ನೆ ಎಪಿಸೋಡಲ್ಲಿ ಒಂದು ಅದೆಲ್ಲ ಮುಗಿದ್ಮೇಲೆ ಒಂದು ಹಾಫ್ ಅನ್ ಅವರ್ ಕೂತಿರ್ತಾರೆ ಅಷ್ಟೇ. ಅದಾದ್ಮೇಲೆ ಮತ್ತೆ ಸರಿ ಹೋಗಿರ್ತಾರೆ. ಇವತ್ತಿನ ಎಪಿಸೋಡ್ ನೋಡ್ಕೊಳ್ಳಿ, ಭಾರತ್ ಕೊಡ್ತೀನಿ ಇಬ್ಬರು ಸರಿ ಹೋಗಿರ್ತಾರೆ.
ಇಲ್ಲ ಅವರು ಅಶ್ವಿನಿ ಅವ್ರು ಹತ್ಬಿಟ್ರಲ್ಲ
ಹತ್ತಿದ್ದೇನಕ್ಕೆ ಅಂತ ಸುಮ್ಮನೆ ಇರಲಿ, ನಂದು ಒಂದು ಸಿಂಪತಿ ಕಾರ್ಡ್ ಇರಲಿ ಅಂದ್ಬಿಟ್ಟು ಸುಮ್ಮನೆ ಹತ್ತಿದ್ದು ಅಷ್ಟೇ, ಇನ್ನೇನಿಲ್ಲ ಅಲ್ಲಿ.
ಹಂಗೆ. ಸೊ ಅಶ್ವಿನಿ ಅವ್ರು ಹೇಳ್ತಾರೆ. ಸೊ ಅದಾದಮೇಲೆ ಒಂದಷ್ಟು ಜುಗಲ್ಬಂದಿಗಳು ನಡೆಯುತ್ತೆ.
ಹ್ಞೂ
ಬಟ್ ಇಲ್ಲಿ ಆ್ಯಕ್ಚುಲಿ ಕಾವ್ಯ ಅವರು ಸಖತ್ತಾಗಿ ಡಿಫೆಂಡ್ ಮಾಡ್ಕೊತಾರೆ ಅವ್ರಿಗವ್ರು ಅಂತ ಹೇಳ್ಬೇಕು ಅಂತಂದರೆ, ಅಂದರೆ ಒಂದು ಮರ್ಯಾದೆ ಅಂತಲ್ಲ ಸಾರಿ, ಅವರ ಒಂದು ಗಿಲ್ಲಿ ನಟದ ಒಂದು ಕಾರ್ಡ್ನ ಪ್ಲೇ ಮಾಡಕ್ಕೆ ಹೋಗ್ತಾರೆ ಯಾರು, ರಿಷಾ ಗೌಡ ಅವರು, ರಿಷಾ ಗೌಡ ಅಲ್ಲ ರಾಶಿಕಾ ಶೆಟ್ಟಿ ಅವರು.
ಹ್ಞೂ ಹ್ಞೂ ರಿಷಾ ಗೌಡ ಅವರು.
ಸೊ ರಾಶಿಕಾ ಶೆಟ್ಟಿ ಅವರು ಪ್ಲೇ ಮಾಡಕ್ಕೆ ಹೋಗ್ತಾರೆ, ಗಿಲ್ಲಿ ನಟನ್ ಬಿಟ್ಟರೆ ನಿಮ್ದೇನು ಹೆಸರಿಲ್ಲ ಹಾಗೆ ಹಿಂಗೆ ಅಂತ.
ಹಾಂ ಸಾರಿ. ಹ್ಞೂ
ಅವರು ಸಖತ್ತಾಗಿ ಹೇಳ್ತಾರೆ. ನಾನು ಗಿಲ್ಲಿನ
ನಿಮ್ಮದು ಅಷ್ಟೇ, ಮಂಜು ಭಾಷಿಣಿ 2 ವಾರ ಆಯಿತು, ಈಗ ಸೂರಜ್ ಇಟ್ಕೊಂಡು ಕೂತಿದ್ದೀರಾ ಅಂತ ಹೇಳ್ತಾರೆ ಅಲ್ಲಿ.
ಹೌದು ಹೌದು, ಈಗ ಸ್ಪಂದನ ಜೊತೆ ಹೋಗ್ಬೇಕಾಗಿತ್ತು. ಇನ್ ಕೇಸ್ ಏನಾದ್ರು ಇವರು ಯಾರೋ ಸೂರಜ್ ಬಂದಿಲ್ಲ ಅಂತಂದ್ರೆ ನೀವು ಲೈಕ್ ಡೈರೆಕ್ಟಾಗಿ ಹೋಗ್ಬಿಟ್ಟು ಸ್ಪಂದನ ಹತ್ರನೇ ಕುತ್ಕೊಳ್ತಿದ್ರಿ ಅಂತಾನೂ ಹೇಳ್ತಾರೆ.
ಹ್ಞೂ ಸೂರಜ್ ಬಂದಿಲ್ಲ ಅಂದರೆ. ಹ್ಞೂ
ಯಾಕೋ ಇದೊಂದು ಕಡೆ ಸ್ಪಂದನ ಅವ್ರ ಪಾಪ ಸ್ವಲ್ಪ ಔಟ್ ಆಫ್ ಗೇಮ್ ಅಂತ ಅನ್ನಿಸ್ತದೆ. ಎಲ್ಲೂ ಕೂಡ ಅವರ ಒಂದು ಇಂಪ್ಯಾಕ್ಟ್ಗಳು ಬೀಳ್ತಲ್ಲ. 4 ವಾರ ಸರ್ವೈವ್ ಆಗಿರೋದು ದೊಡ್ಡ ವಿಷಯ ಅಂತ ಅನ್ನಿಸ್ತದೆ.
ಹ್ಞೂ
ಅಂದರೆ ಮೋರ್ ಓವರ್ ಅವರ ಒಂದು glamour end of the day ಬರಲ್ಲ ಗುರು. ಯಾವಾಗಲೂ ನೀನು ಬಟ್ಟೆ ಹಾಕೊಂಡು, ನನ್ನ ಪ್ರಕಾರ ಹುಡುಗಿ ಬರೀ ಬಟ್ಟೆ ಹಾಕೊಂಡೇ ನಿಂತ್ಕೊಂಡು ನೋಡ್ತೈತೆ, ಮೇಕಪ್ ಮಾಡಿಕೊಂಡು.
ಹ್ಞೂ ಮಲ್ಲಮ್ಮ ಅದನ್ನೇ ಹೇಳ್ತಾರಲ್ಲ, ಮೇಕಪ್ ಮಾಡ್ಕೊಂಡು ಬಟ್ಟೆ ಹಾಕೊಂಡು ನಿಂತ್ಕೋತೀರಾ ಅಂತ. ಸೊ ಮೇ ಬಿ ಎಲ್ಲೋ ಒಂದು ಕಡೆ ಮಲ್ಲಮ್ಮನ ಮಾತು ನಿಜ ಆಗ್ತಾ ಇದೆ ಅಂತ ಅನ್ಸುತ್ತೆ.
ಆಮೇಲೆ ಇನ್ನೊಂದೇನಂದ್ರೆ ಸ್ಟ್ರಾಂಗ್ ಆಗಿ ಮಾತಾಡಬೇಕು. ಸಿ ಇವಾಗ ನೋಡಿ, ಯಾರೋ ರಿಷಾ ಅವರು ಬಂದ್ಬಿಟ್ಟು ಬಂದಿದ್ದೆ ಒಂದು ವಾರ ಆಗಿರೋದು ಅಷ್ಟೇ.
ಹ್ಞೂ ಹೌದು.
ಅವರು ಬಂದಾಗ ಅವರೊಂದು ಸ್ಟ್ರಾಂಗ್ ಇಂಪ್ಯಾಕ್ಟ್ ಬೀಳ್ಸಿದ್ದಾರೆ. ಅಂದರೆ ಜಗಳ ಆಡೋದಾಗಿರ್ಬೋದು, ಇಲ್ಲ ಅಂತಂದ್ರೆ ಜಗಳ ಅಂತ ಹೇಳ್ತಲ್ಲ ನಾನು, ಎಂಟರ್ಟೈನ್ಮೆಂಟ್ ಅಂತ ವಿಭಾಗ ಅಂತ ಬಂದಾಗ ಆ ಹುಡುಗಿ ಎಂಟರ್ಟೈನ್ಮೆಂಟ್ ಮಾಡ್ತದೆ, ಗಿಲ್ಲಿನ ಹಿಡ್ಕೊಂಡು ಚಂದ್ರಪ್ರಭಾನ ಹಿಡ್ಕೊಂಡು.
ಹ್ಞೂ
ಇವರು ಅದನ್ನ ಮಾಡಲಿ, ಆರ್ಟಿಸ್ಟ್ಗಳು ಅದನ್ನೆಲ್ಲ ಮಾಡಿದಾಗ ನಮಗೂ ಒಂಥರ ಖುಷಿ ಆಗುತ್ತೆ ಗುರು. ಸಿ ನಾನು ಹೇಳ್ತಾ ಇರೋದು ಅಭಿಷೇಕ್ ಹತ್ರನೋ ಇಲ್ಲಾಂದ್ರೆ ಸೂರಜ್ ಹತ್ರನೋ ಹೋಗಿ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ. ಸಿ ರಿಷಾ ಅವ್ರು ಎಷ್ಟು ತಲೆ ಉಪಯೋಗಿಸಿ ಗಿಲ್ಲಿ ಮತ್ತೆ ಚಂದ್ರಪ್ರಭಾನ ಹಿಡ್ಕೊಂಡ್ರು ಅಂತಂದ್ರೆ,
ಗೊತ್ತು, ಕ್ಯಾಚಿ ಈಗ ಔಟ್ ಸೈಡ್ ನೋಡ್ಕೊಂಡ್ ಬಂದಿದ್ದಾರೆ. ಸೊ ಗಿಲ್ಲಿ ನಟ.
ಅಲ್ಲ ಗಿಲ್ಲಿ ನಟ ಏನೇ ಆಗಿರ್ಬೋದು, ಚಂದ್ರಪ್ರಭಾನು ಹಿಡ್ಕೊಂಡ್ರಲ್ಲ ಅವ್ರು.
ಹ್ಞೂ
ಎಂಡ್ ಆಫ್ the day Chandraprabha ಅವ್ರದ್ದು ಏನು ಫೇಮ್ ಇರಲಿಲ್ಲ, ಕಾಮಿಡಿಯನ್.
ಕಾಮಿಡಿ ಕಾಮಿಡಿ ಏನಿದೆಯಲ್ಲ.
ಎಸ್, ಆ ತಲೆ ಇರಬೇಕು ಕಾಮಿಡಿ. ನಾನು ಅವ್ರ ಜೊತೆ ಹೋಗಿ ಮಾತಾಡಿದ್ರೆ ಜನಗಳಿಗೆ ಆ ಒಂದು ಬೇರೆ ರೂಪ ಕಾಣಿಸ್ಕೊಳ್ಳಲ್ಲ, ಕಾಮಿಡಿಯಾಗಿ ತಗೊಳ್ತಾರೆ, ಸ್ಕಿಟ್ ರೂಪದಲ್ಲಿ ತಗೊತಾರೆ ಅಂತ ಇದು ಮಾಡ್ತಾರೆ.
ಹ್ಞೂ ಹೌದು ಹೌದು.
ಈಗ ರಾಶಿಕಾ ಮತ್ತೆ ಸೂರಜ್ ಅವ್ರು ಏನು ಮಾಡ್ತಿದಾರೆ ಅಂತಂದ್ರೆ, ಒಂದು ಹುಡುಗ ಹುಡುಗಿ ಒಂದು ಆ ಏಜಲ್ಲಿ ಇರೋರು ಏನೇ ಮಾಡಕ್ ಹೋದ್ರು ಅದೊಂಥರ ಲವ್ ಥರನೇ ಕಾಣಿಸುತ್ತೆ.
ಹ್ಞೂ ಅದು ಲವ್ ಥರನೇ ಕಾಣೋದು.
ಯಾವುದೇ ಕಾರಣಕ್ಕೂ ಫ್ರೆಂಡ್ಶಿಪ್ ಅಂತ ಹೇಳಿದ್ರು ಕೂಡ ಜನಗಳು ನಂಬಲ್ಲ. ಫಾರ್ ಎಕ್ಸಾಂಪಲ್ ತ್ರಿವಿಕ್ರಮ್ ಮತ್ತೆ ಭವ್ಯ ಅವ್ರದ್ದು ಸ್ಟಾರ್ಟಿಂಗಲ್ಲಿ ಒಂದು 2 ವಾರ ಫ್ರೆಂಡ್ಸ್ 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 ಅನ್ಕೊಂಬಂದ್ರು.
ಹ್ಞೂ ಭವ್ಯ ಅವರು. ಹ್ಞೂ
ಲಾಸ್ಟಲ್ಲಿ ಅವ್ರೇನೋ ಪ್ರಪೋಸ್ ಮಾಡೋ ಡೇಟಿಂಗ್ ಹೋಗೋಣ ಅನ್ನೋ ಥರನೇ ಮಾಡಿದ್ರು, ನೈಟ್ ಟೈಮಲ್ಲಿ ಮಾತಾಡಿದ್ದು.
ಹಾಂ, ನೈಟು ನೈಟ್. ಹೌದು.
ಅದು ಕನ್ವರ್ಟ್ ಆಗ್ಬಿಡುತ್ತೆ ಗುರು. ಬಟ್ ಒಂದೇ ಮನೇಲಿದ್ದಾಗ ಒಂದೇ ವ್ಯಕ್ತಿಗಳನ್ನ ನೋಡ್ತಾ ಇರ್ಬೇಕಾದ್ರೆ ಆಗುತ್ತೆ. ಬಟ್ ಇವರ ಹಿಡಿತದಲ್ಲಿ ಇವ್ರು ಇರಬೇಕು. ನಾನು ಬಂದಿರೋದೇನಕ್ಕೆ, ನನ್ನ ಮನೇಲಿ ಅಪ್ಪ ಅಮ್ಮ ಆಚೆಗಡೆ ನೋಡ್ತಾ ಇರ್ತಾರೆ, ನಾನು ಬಂದಿರೋದು ಬಿಗ್ ಬಾಸ್ ಶೋ ಆಡೋದಕ್ಕೆ, ಗೆಲ್ಲೋದಕ್ಕೆ.
ಹ್ಞೂ
ನನ್ನ ಎಂಡ್ ಆಫ್ the day ನಿನ್ಗೆ 50 ಲಕ್ಷ ಯಾರಿಗೆ ಅವರು ಒಬ್ರಿಗೆ ಕೊಡೋದು?
ಒಬ್ರಿಗೆ ಕೊಡೋದು.
ಏನು ನೀನು ಲವ್ ಮಾಡ್ತಾ ಇದೀನಿ ಅಂತ ಇಬ್ರಿಗೂ ಸೇರಿಸ್ಕೊಟ್ಟು ಕಳಿಸ್ತಾರ? ಇಲ್ಲ.
ಅದನ್ನೆಲ್ಲ ಈ ಪ್ರತಿ ಸೀಸನ್ಗಳಲ್ಲೂ ಸುದೀಪ್ ಸರ್ ಹೇಳ್ಕೊಂಬತ್ತಾ ಇರ್ತಾರೆ, ನೀವು 50 ಲಕ್ಷ ಕೊಟ್ಟಿದ್ನ 25 ಲಕ್ಷ ನೀನು ಲವರ್ ಕೊಡಲ್ಲ, ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಾ ಇರ್ತಾರೆ.
ಆಮೇಲೆ ಇವರು ಈ ಬಿಗ್ ಬಾಸ್ ಅವರು ಸರಿ ಇಲ್ಲ ಗುರು. ಆ್ಯಕ್ಚುಲಿ ಅದೇ ಒಂದು ಇಂಪ್ಯಾಕ್ಟ್ ಮಾಡಿ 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 ತೋರಿಸ್ತಾ ಇರ್ತಾರೆ,
ಅದು ಹೆಂಗೆ ಅಂತಂದರೆ ತೊಟ್ಲನ್ನು ತೂಗ್ತಾರೆ, ಈ ಕಡೆ ಮಗುನೂ ಜುಟ್ತಾರೆ. ಸೊ ಎರಡೂ ಕೆಲಸ ಮಾಡ್ತಾರೆ.
ಜೂಡ್ತಾರೆ. ನೀನು ನೋಡಿ ಕ್ಯಾಪ್ಷನ್ಗಳೇ ಅಲ್ಲೇ ಐತಲ್ಲ, ಸೂರಜ್ ಲವ್ ಅದು ಇದು ಅಂತೆಲ್ಲ ಹಾಕೊಂಡು ಕೂತವ್ರು.
ಹಾಂ
ಅವರೇ ಹಾಕಿದ ಮೇಲೆ ಜನಗಳ ಮನ್ಸಿಗೆ ಬೀಳುತ್ತೆ.
ಹೌದು. ಇಲ್ಲಿ ಸೂರಜ್ ಅವರು ಆ್ಯಕ್ಚುಲಿ ನಾನು ಲೈವಲ್ಲಿ ನೋಡ್ತೀನಿ, ಬೇರೆಯವ್ರ ಜೊತೆ ಮಾತಾಡೋದನ್ನ ತೋರಿಸ್ತಾ ಇದ್ದಾರೆ. ಬಟ್ ಅಂದರೆ ಇಲ್ಲಿ ಟೆಲಿಕಾಸ್ಟ್ ನಾರ್ಮಲ್ ಏನು ಎಪಿಸೋಡ್ ಟೆಲಿಕಾಸ್ಟ್ ಮಾಡ್ತಾರೆ, ಅದರಲ್ಲಿ ಸೂರಜ್ ಬೇರೆಯವ್ರ ಹತ್ರ ಮಾತಾಡ್ತಿರೋದು ಕಟ್ ಮಾಡಾಕ್ತಾರೆ, ಈ ಕಡೆ ರಾಶಿಕಾ ಅವ್ರ ಜೊತೆ ಜಾಸ್ತಿ ಮಾತಾಡ್ತಾರನ್ನ ಅದನ್ನೇ ತೋರಿಸ್ತಾರೆ.
ನೋಡಿ ರಾಶಿಕಾ ಜೊತೆ ಮಾಡ್ತಾರದು. ಹೌದು ಇವಾಗ.
ಅದು 10-10 ನಿಮಿಷ 5 ನಿಮಿಷ ತೋರಿಸ್ತಾರೆ ಗುರು. ನಮ್ಗೆ ಅದು ಏನು ಕರ್ಮ ಗುರು ನೋಡೋಂಥದ್ದು, ಲವ್ ಮ್ಯಾರೇಜ್ ಲವ್ ಇದನ್ನೆಲ್ಲ ಕೂತ್ಕೊಂಡು ನಮಗೇನು ಕರ್ಮ ನೋಡೋದನ್ನ. ಸೊ ಅದ್ರ ಬಿಟ್ಟು ಬೇರೆ ಏನಾದ್ರು ಲೈಕ್ ಕಾಮಿಡಿ ಎಂಟರ್ಟೈನ್ಮೆಂಟು, ಸೊ ಈ ಥರ ಜಗಳಗಳು ಈ ಥರ ಒಂದು ಇದನ್ನು ತೋರ್ಸೋದು ನೋಡ್ಬೋದಪ್ಪ.
ಆಮೇಲೆ ಇನ್ನೊಂದೇನಂತಂದ್ರೆ ಸೂರಜ್ ಅವರು ಸೆಲ್ಫ್ ಕ್ಲೇಮ್ ಒಂಥರ ಸೆಲ್ಫ್ ಪ್ರೈಸ್ ಮಾಡ್ಕೊಳ್ಳೋದು ಜಾಸ್ತಿ ಗುರು. ಒಂದು ನಾನು ಡ್ಯಾನ್ಸ್ ಆಡ್ತೀನಿ, ನಾನು ಸಿಂಗ್ ಆಡ್ತೀನಿ, ಸಿಂಗರ್ ಅಂತ ಹೇಳಿದ್ರಪ್ಪ.
ಹ್ಞೂ ಏ ನಾನಂತೂ ನೋಡಿಲ್ಲಪ್ಪ,
ಅದು ಯಾವಾಗ ಆಡ್ತಾರೆ ಅಂತ ನಂಗೆ ಗೊತ್ತಾಗಿಲ್ಲ, ಯಾವಾಗ ಸಾಂಗ್ ಹೇಳ್ತಾರೆ ಅಂತ ಗೊತ್ತಾಗಿಲ್ಲ.
ಸುಮ್ಮನೆ ಆಶ್ವಾಸನೆ ಕೊಟ್ಟಿದ್ದಾರೆ ಅಷ್ಟೇ.
ಹೌದು, ಅದೇ ಅಡುಗೆ ಕೆಲಸದಲ್ಲಿ ಅವರು ಇನ್ವಾಲ್ವ್ಮೆಂಟು ತೋರ್ಸಕಂದ್ರೆ ಅವ್ರು ಬಂದ್ಬಿಟ್ಟು ಚೆಫ್, ಅವ್ರಿಗೆ ಒಂದು ಇಂಟ್ರೆಸ್ಟ್, ಕೆಲವರು ಹುಡುಗರಿಗೆ ತುಂಬ ಇಂಟ್ರೆಸ್ಟ್ ಇರುತ್ತೆ ಅಡುಗೆ ಮಾಡೋದ್ರಲ್ಲಿ.
ಚೆಫ್. ಹ್ಞೂ
ಸೊ ಆ ಒಂದು ಇಂಟ್ರೆಸ್ಟ್ನ ತೋರಿಸಿದಾಗ ತುಂಬ ಓಕೆ ಬಿಡಪ್ಪ, ಅವರ ಒಂದು ಇಂಟ್ರೆಸ್ಟಲ್ಲಿ ಆ ಒಂದು ಕೆಲಸಕ್ಕೆ ತೋರಿಸ್ತದಲ್ಲ ಅಂತ ಖುಷಿ ಪಡಬೇಕು. ಬಟ್ ಆ ಒಂದು ನಾವೇ ನೋಡ್ತೀವಿ, ಬಟ್ ಇವ್ರಿಗೆ ಇವರೇ ಸೆಲ್ಫ್ ಕ್ಲೇಮ್ ಮಾಡ್ಕೊತ ನಾನು ಸಾಂಗ್ ಹೇಳ್ತೀನಿ, ಆಮೇಲೆ ನಾನು ಡ್ಯಾನ್ಸ್ ಆಡ್ತೀನಿ, ಎಲ್ಲ ಆಡ್ತಾಯಿದ್ದೀರಪ್ಪ ನೀವು, ಡ್ಯಾನ್ಸ್ ಆಗಲಿ ಸಾಂಗ್ ಆಗಲಿ ನಮಗೆಲ್ಲೂ ಕಾಣಿಸ್ತಿಲ್ಲ, ಟೆಲಿಕಾಸ್ಟ್ ಇಲ್ಲಿ ಆಗಿಲ್ಲ.
ಹ್ಞೂ ಧನುಷ್ ಅವ್ರಿಗೂ ಅವ್ರಿಗೂ ಜುಗಲ್ ಬಂದಿ ಕೊಟ್ಟಿದ್ದು, ಅದೇನು ಜುಗಲ್ ಬಂದಿ ಅಂತ ಅನ್ಸಿಲ್ಲ, ಸುಮ್ಮನೆ ಏನೋ ಬಾರ ಮಚ ಅವಾಗ ಮಚ ಅಂದಂಗೆ ಇತ್ತು ಅಷ್ಟೇ ಅಲ್ಲಿ.
ಆ ಲಾಸ್ಟಲ್ಲಿ ಕಾಂಪ್ರೋ ಆದರು.
ಅದಾದ್ಮೇಲೆ ಬಂದ್ಬಿಟ್ಟು ಹಗ್ ಮಾಡ್ಕೊಂಡು ಎಲ್ರಿಗೂ ಅಷ್ಟೇ ಗುರು, ಅದೇನು ಗುರು ಕೊಟ್ಟಿದ್ದು ಬಿಗ್ ಬಾಸ್ ಅವ್ರಿಗೆ ನಾಚಿಕೆ ಆಗ್ಬಿಟ್ಟು ಏನೋ ಇಂಟರ್ಫಿಯರ್ ಆಗ್ತಾರೆ, ಅದೇನಿದು ಇದೇನು ಕಾಮಿಡಿ ಇದನ್ನು ಮಾಡ್ತಾ ಇದ್ದೀರಾ ಸೆಗ್ಮೆಂಟ್ ಇದು, ಅವ್ರಿಗೆ ಹೇಳ್ತಾರೆ, ಇಂಟರ್ಫಿಯರ್ ಆಗಿ ಹೇಳ್ತಾರೆ ಇದೇನು ಕಾಮಿಡಿ ಮಾಡ್ತಿದ್ದೀರಾ ಹಾಗೆ ಹೇಗೆ ಅಂತ.
ಆಮೇಲೆ ಅಶ್ವಿನಿ ಮತ್ತು ಜಾನ್ವಿ ಅವ್ರು ಮಾಡ್ಬೇಕಾದ್ರೆ ಫಸ್ಟು ಸೆಗ್ಮೆಂಟ್ ಇನ್ವಾಲ್ವ್ ಆಗುತ್ತೆ.
ಇಲ್ಲಿ ಅದಾದಮೇಲೂ ಕೂಡ ಒಂದಷ್ಟೊತ್ತು ಕಾಮಿಡಿ ಮಾಡ್ಕೊಂಡು ಮಾತಾಡ್ತಾ ಇರ್ತಾರೆ. ಅದಾದಮೇಲೆ ಸ್ವಲ್ಪ ಎಲ್ಲೋ ಸೀರಿಯಸ್ ಅಂದರೆ ನನ್ನಿಂದ ನೀನು, ನಿನ್ನಿಂದ ನಾನು ಬರುತ್ತೆ, ಆವಾಗ ಸ್ವಲ್ಪ ಸೀರಿಯಸ್ ಆಗ್ಬಿಟ್ಟು ಅಶ್ವಿನಿ ಅವರು ಸೊ ಮಾತಾಡ್ತಾರೆ. ಈ ಕಡೆ ಜಾನ್ವಿ ಅವರು ಕೂಡ ಮಾತಾಡ್ತಾರೆ. ಇದಕ್ಕೆ ರಘು ಅವರು ನನಗೆ ಜಾನ್ವಿ ಅವ್ರು ಮಾತಾಡಿದ್ದು ಇಷ್ಟ ಆಗಿತ್ತು ಅಂತ ಕೊಡ್ತಾರೆ. ಅದು ಏನು ಕತೆನೇ ಏನೋ ಗೊತ್ತಿಲ್ಲಪ್ಪ.
ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ ಆ್ಯಕ್ಚುಲಿ ನಿನ್ನೆ ಬಿಗ್ ಬಾಸ್ ಅವರು ಈ ಒಂದು ಸೆಗ್ಮೆಂಟ್ ಕೊಟ್ಟಿದ್ದೆ ತಂದಿಗೆ ತಮಾಷೆ ನೋಡೋಕ್ಕೆ.
ಹ್ಞೂ ಹೌದು.
ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಮನಸ್ಸಲ್ಲಿ ಇರಲಿ, ಇದೊಂದು ಇಂಪ್ಯಾಕ್ಟ್ ಬಿಟ್ಟಿರಲಿ, ಅವ್ರವ್ರ ಅಪೋಸಿಟ್ ಅವರ ಒಪಿನಿಯನ್ ಏನಿರುತ್ತೆ, ಇವ್ರು ಜಗಳ, ಯಾಕಂದರೆ ಅವ್ರಿಗೆ ಜಗಳ ಆಡಿದ್ರೇ ಒಂದು ಸ್ವಲ್ಪ ಮನೆ ಮಂದಿ ಎಲ್ಲ ಸೀರಿಯಸ್ ಅಲರ್ಟ್ ಆಗ್ತಾರೆ, ಸಿಂಗಲ್ ಆಗಿ ಆಡೋಕೆ ಹೋಗ್ತಾರೆ, ಆಮೇಲೆ ಸ್ವಲ್ಪ ಜಗಳ ಆಗುತ್ತೆ, ನಮಗೂ TRP ಬರುತ್ತೆ ಅಂತ ಒಂದು ತಲೆಯಲ್ಲಿ ಯೋಚನೆ ಮಾಡಿ ಸೈಕಾಲಜಿಕಲಿ ಒಂದು ಟಾಸ್ಕ್ನ ಕೊಟ್ಟಿದ್ದಾರೆ.
ಹ್ಞೂ ಹೌದು. ಈಗ ಮೇಜರಾಗಿ ಎಲ್ಲ ಬರ್ತಾ ಇರೋದು ಎಪಿಸೋಡಲ್ಲಿ ಯಾರ್ದಾದ್ರು ಅಂದರೆ ಗಿಲ್ಲಿದು, ಅಶ್ವಿನಿ ಅವ್ರದ್ದು. ಸೊ ಈ ವೈಲ್ಡ್ ಕಾರ್ಡ್ ಎಂಟ್ರಿ ರಘುದ್ ಬಂದಿತ್ತು. ಸೊ ಈಗ ಯಾಕೋ ರಘು ಅವರು ಯಾಕೋ ಡೌನ್ ಆಗ್ತಾ ಇದ್ದಾರೆ, ಸೂರಜ್ ಅವರು ಫುಲ್ ಡೌನ್ ಆಗ್ಬಿಟ್ರು.
ಈಗ ರಿಷಾದು ಇದೆ.
ಇನ್ನು ರಿಷಾ ಅವರು ಸ್ವಲ್ಪ ಅವಾಗವಾಗ ಬೆಂಕಿ ಥರ ರಿಯಾಕ್ಟ್ ಮಾಡ್ತಾ ಇರ್ತಾರೆ, ಆನ್ ಆ್ಯಂಡ್ ಆಫ್ ಆಗ್ತಾ ಇದ್ದಾರೆ ಅವರು ಕೂಡ.
ಹೌದು.
ಸೊ ಫ್ಲಕ್ಚುಯೇಟ್ ಅಂದರೆ ಒಂದೇ ಕಾನ್ಸ್ಟೆಂಟಾಗಿ ಬಂದಾಗ ಹೆಂಗಿದ್ರು ಹಂಗಿಲ್ಲ, ಯಾರೂ ಮೂರು ಜನನೂ ಕೂಡ ಇಲ್ಲ. ಸೊ ನನ್ನ ಪ್ರಕಾರ ಎಲ್ಲೋ ಲಾಸ್ಟ್ ಸೀಸನಲ್ಲಿ ನೀವು ನೋಡೋಂಗಿದ್ರೆ ಸೊ ಹನುಮಂತು ಬಂದಾಗ ಹೆಂಗಿದ್ರು ಸೊ ಹಂಗೆ ಕಾನ್ಸ್ಟೆಂಟಾಗಿ ಮೇಂಟೈನ್ ಮಾಡ್ಕೊಂಬಂದ್ರು, ಅದಕ್ಕೋಸ್ಕರ ಹನುಮಂತು ಅವ್ರು ವಿನ್ ಆಗಿದ್ದು.
ಇಲ್ಲ, ರಿಷಾ ಅವರು ಪರವಾಗಿಲ್ವಾ?
ಆ್ಯಂಡ್ ಈವನ್ ರಜತ್, ನನಗೆ ರಜತ್ ಮಾತ್ರ ಅವರ ಆ್ಯಕ್ಟಿವ್ನೆಸ್ ಏನಿತ್ತಲ್ಲ, ಸ್ಟಾರ್ಟಿಂಗ್ ಬಂದಿದ್ದೇನಿತ್ತಲ್ಲ ಹೈಪರ್ನೆಸ್ಸು, ಸೊ ಅದು ಕೊನೆ ತನಕನೂ ಹಂಗೆ ಇತ್ತು, ಎಲ್ಲೂ ಡೌನ್ ಆಗಿಲ್ಲ. ಆ ರೀತಿ ಒಂದು ವೈಲ್ಡ್ ಕಾರ್ಡ್ ಎಂಟ್ರಿ ಬರಬೇಕಿತ್ತು. ಎಲ್ಲ ರಘು ಅವ್ರು ನೋಡಿದ್ರೆ ಅವರ ಅಣ್ಣ ತಮ್ಮ ಅಂತ ಅನಿಸ್ತು, ರಜತ್ ಅಣ್ಣ ತಮ್ಮದ ಥರ ಏನೋ ಕಾಣಿಸಿದ್ರು. ಎಲ್ಲೋ ಬಂದ ತಕ್ಷಣ ಬ್ಯಾಂಗ್ ಆಗಿತ್ತು, ಬಂದಮೇಲೆ ಸ್ವಲ್ಪ ಯಾಕೋ ಡೌನ್ ಆಗ್ತಾ ಇದೆ ಅಂತ ಅನಿಸುತ್ತೆ. ಸೊ ಮುಂಬರುವ ದಿನಗಳಲ್ಲಿ ಮೇ ಬಿ ಅವ್ರಿಗೆ ಹೆಲ್ತ್ ಇಶ್ಯೂಸು ಏನೋ ಗೊತ್ತಿಲ್ಲ, ಊಟ ಸಿಗ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಅಂದರೆ ಊಟ ಸರಿಯಾಗಿ ಅಂದರೆ ಅವ್ರಿಗೆ ಆಗೋ ಅಷ್ಟು ಸಿಗ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಮೇ ಬಿ ಅದನ್ನು ಸೈಡ್ ಇಟ್ಟು ಸೊ ಗೇಮ್ ಕಡೆ ಕಾನ್ಸಂಟ್ರೇಟ್ ಮಾಡಿದ್ರೆ, ರಜತ್ ಥರ ಆಡಿದ್ರೆ ಸೊ ಮೇ ಬಿ ಎಲ್ಲೊಂದು ಕಡೆ ಟಾಪ್ 5 ಇವರು ಕೂಡ ಇರ್ತಾರೆ ಅಂತ ನಂಗೆ ಅನ್ಸುತ್ತೆ ಪರ್ಟಿಕ್ಯುಲರ್ ಆಗಿ.
ಅದೇ ರಾಶಿ ಅವರು ಚೆನ್ನಾಗಿ ಆಡ್ತಾ ಇದ್ದಾರೆ. ಸೊ ಜೊತೆಗೆ ಅದೇ ರಘು ಅವ್ರಿಗೆ ಫುಡ್ ರಿಷಾ ಚೆನ್ನಾಗಿ ಆಡ್ತಾ ಇದ್ದಾರೆ.
ರಿಷಾ
ರಘು ಅವ್ರಿಗೆ ಅದೇ ಫುಡ್ ಅನ್ನೋದು ಒಂದು ಸ್ವಲ್ಪ ಕೊರತೆ ಆಗುತ್ತೆ ಯಾರಿಗಾದ್ರೂ, ಯಾಕಂದ್ರೆ ಆ ಮನುಷ್ಯ ಆ ಥರ ಚೆನ್ನಾಗಿ ತಿನ್ಕೊಂಡ್ ಬಂದಿರ್ತಾರೆ, ಬಂದ ತಕ್ಷಣ ನೀನು ಬರೀ ಪುಳಿಯೋಗರೆ ತಿನ್ನು, ಪಾಪ ಅವ್ರು ಕಟ್ಟೆ ಮಾಡ್ಕೊಳ್ಳಿಲ್ಲ ಅವತ್ತು ಅಶ್ವಿನಿ ಅವರು.
ಹೌದು, ಬಾಡಿ. ಅವತ್ತು ಅಷ್ಟೇ ಕರೆಕ್ಟ್ ಅಲ್ಲ, ಪುಳಿಯೋಗರೆ ಅಶ್ವಿನಿ ಅವ್ರು ಕಟ್ ಮಾಡ್ಕೊಳ್ಳಿ ಅಂದ್ರೆ ಪುಳಿಯೋಗರೆ ತಿಂದಿದ್ದಾರೆ. ಸೊ ಆ ಥರ ಆಗ್ತಾ ಇರೋದ್ರಿಂದ ಮೇ ಬಿ ಅದು ಫುಡ್ಡಿಂದ ಹಂಗೆ ಆಗ್ತಾಯಿದೆಯೋ ಗೊತ್ತಿಲ್ಲ.
ಆ್ಯಂಡ್ ನಿನ್ನೆ ಇನ್ನೊಂದ್ರಲ್ಲಿ ಏನಪ್ಪ ಅಂತಂದರೆ ರಕ್ಷಿತಾ ಮತ್ತು ಇವ್ರದ್ದು ಜುಗಲ್ಬಂದಿ ಬಂದಿದ್ದು ರಾಶಿ ಅವ್ರದ್ದು. ಸೊ ಆ್ಯಕ್ಚುಲಿ ರಾಶಿ ಅವ್ರು ಇನ್ನೊಂದು ಪಾಯಿಂಟ್ ಹೇಳ್ಬೋದಾಗಿತ್ತು, ರಿಷಾ ಅವ್ರು, ಸಾರಿ ರಿಷಾ, ಅದು ಸ್ವಲ್ಪ ಹೆಸರು ಕನ್ಫ್ಯೂಷನ್ ಆಗುತ್ತೆ ಗೈಸ್, ರಾಶಿ ಮತ್ತು ರಿಷಾ ಅಂತ ಅನ್ನೋದು, ಎಸ್ ಬೇಜಾರು ಮಾಡ್ಕೊಂಬಿಡಿ.
ರಿಷಾ ಎಸ್
ಸೊ ರಿಷಾ ಅವ್ರದ್ದು ಏನಪ್ಪ ಪಾಯಿಂಟ್ ಹೇಳ್ಬೇಕಾಗಿತ್ತು ಅಂತಂದರೆ ಎಂಟರ್ಟೈನ್ಮೆಂಟ್ ವಿಭಾಗ ಅಂತ ಬಂದಾಗ ರಕ್ಷಿತಾ ಅವ್ರದ್ದು ಸ್ವಲ್ಪ ಕೊರತೆ ಇದೆ ಅಂತ ಹೇಳ್ಬಿಟ್ಟಿದ್ರೆ ಮುಗ್ದೋಗಿರೋದು, ಆ ಪಾಯಿಂಟಲ್ಲಿ ಗೆಲ್ತಿದ್ರು.
ಇಲ್ಲ.
ಬಟ್ ಇಲ್ಲಿ ಏನಾಯಿತು, ರಿಷಾ ಅವ್ರಿಗೆ ತಲೆ ಉಪಯೋಗಿಸ್ತಾ ಇಲ್ಲ, ಅವರು ಬರೀ ವಾದ ಮಾಡ್ತಾ ಹೋಗ್ತಾ ಇದ್ದಾರೆ, ರಕ್ಷಿತಾ ಅವರು ವಾದ ಮಾಡ್ತಾ ಇದ್ದಾರೆ, ಈ ಕಡೆ ಇವರು ವಾದ ಮಾಡ್ತಾ ಇದ್ದಾರೆ.
ಇಲ್ಲಿ ರಿಷಾ ಅವ್ರ ವಾದ ಏನಿತ್ತು ಅಂತಂದ್ರೆ, ಸುದೀಪ್ ಸರ್ ಮುಂದೆ ನೀವು ಲೈಕ್ ಅದು ಇದು ಅದು ಇದು ಅಂತ ಹೇಳ್ತೀರಾ, ಬಟ್ ಇಲ್ಲಿ ಸಖತ್ತಾಗಿ ಮಾತಾಡ್ತಾ ಇದ್ದೀರಾ, ಈ ಮಾತು ಅಲ್ಲಿ ಯಾಕೆ ಬರಲ್ಲ, ನೀವು ಡೌ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾರೆ.
ಆ್ಯಂಡ್ ಮಾತಾಡ್ತಾ ಇಲ್ಲ, ಹೌದು, ಕರೆಕ್ಟು. ಇಲ್ಲ ಇಲ್ಲ, ಈ ಪಾಯಿಂಟ್ ಆ್ಯಕ್ಚುಲಿ ನನ್ನ ತಲೆಗೂ ಬಂತು, ವ್ಯಾಲಿಡ್ ಅಂತ ಅನ್ನಿಸ್ತು.
ಅಲ್ಲಿ ವ್ಯಾಲಿಡ್ ಅನ್ಸುತ್ತೆ
ಯಾಕಂತಂದರೆ ನೀವಾಗ ರಕ್ಷಿತಾ ಅವ್ರು ಇಲ್ಲಿ ಬಂದು ಕಿರ್ಚಾಡ್ಕೊಂಡು ಒಂದು ಟಾಪಿಕ್ ಮಾಡ್ಬೇಕಾದ್ರೆ ಹಂಗೆ ಹಿಂಗೆ ಇದೆಲ್ಲ ಅದೆಲ್ಲ ಅಂತೆಲ್ಲ ಅಷ್ಟು ಎಕ್ಸ್ಪ್ರೆಸಿವ್ ಆಗಿ ಮಾತಾಡುವಂಥ ಹುಡುಗಿ ಸುದೀಪ್ ಸರ್ ಮುಂದೆ ಬಂದಾಗ why not ಕನ್ನಡನೇ ಬರಲ್ಲ, ಏನು ಗೊತ್ತಿಲ್ಲದ ಸರ್ ಅದೆಲ್ಲ ಇದು ಅದು ಅದು ಇದು ಬೇಡ ಅಂತ ಅನಿಸ್ತದೆ.
ಅದು ಇದು ಅದು ಮಾಡ್ಕೊಂಡು ಇದು ಮಾಡ್ಕೊಂಡು ಅದಾಗುತ್ತೆ.
ಸಿ, ರಕ್ಷಿತಾ ಅವರು ಹೆಂಗಿರ್ತಾರೋ ಹಾಗೆ ಇದ್ದರೆ, ಯಾಕಂದರೆ ನಾನು ರಕ್ಷಿತಾನ ಪರ್ಸನಲ್ ನಾನು ಏನು ನೋಡೋಕೆ ಹೋಗಿಲ್ಲ. ಆ್ಯಂಡ್ ಆ ಹುಡುಗಿ ಮಾತಾಡೋದು ಚಿನ್ಕುಳಿ ಥರನೇ ಮಾತಾಡುತ್ತೆ, ಇವು ವ್ಲಾಗ್ಸಲ್ಲೂ ಅದೇ ರೀತಿ ಮಾತಾಡುತ್ತೆ, ಇಲ್ಲೂ ಕೂಡ ಅದೇ ರೀತಿ ಮಾತಾಡ್ತಾ ಇರ್ತಾರೆ.
ಹ್ಞೂ ಹೌದು.
ಬಟ್ ಇಲ್ಲಿ ಬಿಗ್ ಸುದೀಪ್ ಸರ್ ಮುಂದೆ ಅದೇ ಥರ ಇರಬೇಕು.
ಬಟ್ ಇಲ್ಲಿ ಮಾತಾಡ್ಬೇಕಾದ್ರೆ ಇಲ್ಲಿ ಮಾತಾಡ್ಬೇಕಾದ್ರೆ ಡಿಫೆಂಡ್ ಮಾಡ್ಕೋಬೇಕಾದ್ರೆ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ. ಸುದೀಪ್ ಸರ್ ಮುಂದೆ ಅದು ಯಾಕೆ ಆ ಥರ ಮಾತಾಡ್ತಾ ಇದ್ದಾರೆ ಗೊತ್ತಿಲ್ಲ, ಭಯ.
ಮೇ ಬಿ ಫಿಯರ್ ಇರುತ್ತೆ, ಯಾರಿಗೂ ಇದ್ದೇ ಇರುತ್ತೆ. 1 ವೀಕ್ ಆಯಿತು, 2 ವೀಕ್ ಆಯಿತು, 3 ವೀಕ್, 4th week ನಡೀತಾ ಇದೆ. ಸೊ ನನ್ನ ಪ್ರಕಾರ ಈ ಫಿಯರು ಮತ್ತೆ ಏನಾದರೂ ಕಂಟಿನ್ಯೂ ಆಯಿತು ಅಂತಂದರೆ ಅದು ಫೇಕ್ ಅಂತ ಅನ್ಸ್ಕೊಳ್ಳುತ್ತೆ.
ಹ್ಞೂ ಅದು ರಿಷಾ ಕೂಡ ಹೇಳ್ತಾರಂತೆ, ಸೊ ಈ ಥರ ಮಾತಾಡ್ಬೇಕಾದ್ರೆ ನಾನು ಇಂಟರಪ್ಟ್ ಮಾಡಿ ಸುದೀಪ್ ಸರ್ ಮುಂದೆ ನೆಕ್ಸ್ಟ್ ವೀಕಲ್ಲಿ ಅಂದರೆ ಬರೋ ಎಪಿಸೋಡಲ್ಲಿ ಕೇಳ್ತಾರಂತೆ. ಸೊ ಈ ಹುಡುಗಿ ನೋಡಿ ಸರ್ ಇಲ್ಲಿ ಹಿಂಗೆ ಮಾತಾಡ್ತಾ ಇದ್ದಾರೆ, ನಮ್ಮ ಹತ್ರ ಹೆಂಗೆ ಮಾತಾಡ್ತಾರೆ ಅಂತ ಕೇಳ್ತಾರಂತೆ.
ಇಲ್ಲ, ನಾನು
ನೋಡೋಣ ಏನಾಗತ್ತೆ ಅಂತ.
ಆಮೇಲೆ ಕಂಪೇರಿಟಿವ್ಲಿ ನನಗನ್ಸಿದ್ದು ಏನಂತಂದರೆ, ರಿಷಾ ಅವರು ಮಾತಾಡ್ತಾ ಇರೋದು ಮತ್ತು ರಕ್ಷಿತಾ ಅವ್ರು ಮಾತಾಡ್ತಾ ಇರೋದು ಕಂಪೇರಿಟಿವ್ ಮಾಡಿಕೊಂಡ್ರೆ ಇಬ್ಬರು ಚೆನ್ನಾಗಿ ಈಕ್ವಲ್ ಆಗಿದ್ದಾರೆ ಅಂತ ಅನ್ನಿಸ್ತದೆ.
ಹ್ಞೂ
ಬಟ್ ಒಂದೇನಪ್ಪ ಅಂತಂದರೆ ರಕ್ಷಿತಾ ಅವರು ಒಂದು ಸ್ವಲ್ಪ ಈ ಒಂದು ಇರಿಟೇಷನ್ ಥರ ಮಾತಾಡೋದು, ಅಂದರೆ ಬೇಕು ಬೇಕು ಅಂತ ಕಿರ್ಚಾಡ್ಕೊಂಡು ಮಾತಾಡೋದು, ಅದು ಸ್ವಲ್ಪ ಕಮ್ಮಿ ಮಾಡಬೇಕಾಗುತ್ತೆ.
ಹ್ಞೂ
ಯಾಕಂದರೆ ಅವ್ರು ಮಾತಾಡ್ತಿರೋ ನಂಗೆ ಅರ್ಥ ಆಗ್ತಾ ಇರಲ್ಲ, ಯಾಕಂದರೆ ಅವ್ರು ಅಷ್ಟು ಫಾಸ್ಟಾಗಿ ಮಾತಾಡೋಕೆ ಹೋಗ್ತಾರೆ ಗೊತ್ತಾ, ಅದು ನನಗೆ ಅರ್ಥ ಆಗ್ಬೇಕಂದ್ರೆ ನಾನು ಅನಲೈಸ್ ಮಾಡಿ ನಾನು ಮಾತಾಡಬೇಕಲ್ವಾ.
ಹಾಂ
ಅದೆಲ್ಲ ಒಂದು ಸ್ವಲ್ಪ ಆ ಹುಡುಗಿ ಒಂಚೂರು ಯಾರು ಹೇಳ್ಬೇಕೇನೋ ಮೇ ಬಿ ಗೊತ್ತಿಲ್ಲ, ಮನೇಲಿ ಯಾರು ಇಲ್ದವ್ರಿಗೂ ಹೇಳ್ತಾನೆ ಇಲ್ಲ, ಸ್ವಲ್ಪ ಮಾತಾಡಬೇಕಾದ್ರೆ ನಿಧಾನಕ್ಕೆ ಕಾನ್ಫಿಡೆಂಟಾಗಿ ಮಾತಾಡು ಅಂತ ಹೇಳಬೇಕು.
ಹ್ಞೂ ಹೌದು.
ಆವಾಗ ಜನಗಳಿಗೂ ಅರ್ಥ ಆಗುತ್ತೆ ಆ ಹುಡುಗಿ ಏನು ಮಾತಾಡ್ತಾ ಇದ್ದಾರೆ ಅಂತ. ಬಟ್ ಏನು ಅದು ಬಿಟ್ಟರೆ ಆ ಹುಡುಗಿದೇನೋ ಬೇರೆ ಫಾಲ್ಟ್ ಏನಿಲ್ಲ, ಅದೇ ಒಂದು ಸ್ವಲ್ಪ ಈ ಕನ್ನಡ ಮಾತಾಡ್ತಾ ಇರಬೇಕಾದ್ರೆ ಬೇಕು ಬೇಕು ಅಂತ ಫೇಕ್ ಮಾಡ್ತಾ ಇದ್ದಾರೇನೋ ಅಂತ ಅನ್ನಿಸ್ತಾ ಇದೆ.
ಎಸ್. ಹ್ಞೂ
ಅದು ಬಿಟ್ಟರೆ ಇನ್ನು ಆಲ್ಮೋಸ್ಟ್ ಆ ಹುಡುಗಿ ಗೇಮ್ ಕಡೆ ಏನೇನು ಬೇಕೋ ಎಲ್ಲ ಸಕ್ಕತ್ತಾಗಿ ತಲೆ ಉಪಯೋಗಿಸ್ತಾ ಇದ್ದಾರೆ. ಅವ್ರನ್ನಂತೂ ಗೇಮಿಂದ ಆಚೆ ಹಾಕಂಗಿಲ್ಲ. ಮಲ್ಲಮ್ಮ ಅವರು ನಿನ್ನೆ ವಾದ ಮಾಡ್ತಾರೆ, ಮಲ್ಲಮ್ಮ ಅವರು ಕೂಡ ಹೇಳ್ತಾರೆ ಇನ್ಮೇಲೆ ಮಲ್ಲಮ್ಮನ ಗೇಮ್ಸು ನೋಡೋಕೆ ಸಿಗ್ಬೋದೇನೋ ಮೇ ಬಿ.
ಹ್ಞೂ ಸ್ಪಂದನ.
ಎಲ್ಲರೂ ತುಂಬ ಜನ ಅವ್ರನ್ನ ಟೇಕನ್ ಫಾರ್ ಗ್ರಾಂಟೆಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಬಟ್ ಮಲ್ಲಮ್ಮ ಅವರು ಸರ್ವೈವ್ ಆಗೋದು ನಾನೇ ಹೇಳ್ತೀನಿ ಕಷ್ಟ ಐತೆ.
ಹ್ಞೂ
ಮೇ ಬಿ ಒಂದು ವೀಕೇ ಇಟ್ಕೊಂಡು.
ಹೌದು. ಇನ್ನು ಅದಾದಮೇಲೆ ನೆಕ್ಸ್ಟು ಮಾಳು ಅವರು ಮತ್ತು ಅಭಿಷೇಕ್ ಅವ್ರು ಬರ್ತಾರೆ. ಅವ್ರದ್ದು ಕೂಡ ಒಂಥರ ಸಪೆಪೂರಿ, ಏನೂ ಇಲ್ಲ ಅವ್ರದ್ದು ಅಷ್ಟೇ.
ಹೌದು, ಮಾಲ್ ಅವರು ಮಾತಾಡಿಲ್ಲ ಅಂತಂದರೆ ನನಗೆ ಯಾಕೆ ಇನ್ನೂ ಅದು ಬರೀ ಸಾಂಗ್ ಹೇಳಕ್ಕೆ ಇಟ್ಕೊಂಡಿರೋ ಥರನೇ ಕಾಣಿಸ್ತದೆ ಬಿಗ್ ಬಾಸ್ ಅವರು.
ಹ್ಞೂ ಮೇ ಬಿ ಅವ್ರದ್ದು ಆಗ್ತಾ ಕ್ಲಿಪ್ಪಿಂಗ್ ಆಗ್ತಾ ಇರೋದೇ ಸಾಂಗ್ ಆಡೋದಷ್ಟೇ. 3 ಸಾಂಗ್ ಆಡಿದ್ರು, ಆ 3 ಸಾಂಗ್ನು ತೋರಿಸೋರಲ್ಲಿ.
ಪಾಪ ಬೇಜಾರು. ಆ್ಯಕ್ಚುಲಿ ಮಾಲ್ ಅವ್ರಿಗೆ ಒಳ್ಳೆ ಟ್ಯಾಲೆಂಟ್ ಇದೆ, ಟಾಸ್ಕ್ ಸಖತ್ತಾಗಿ ಆಡ್ತಾರೆ ಗುರು. ಆ ಮನುಷ್ಯ ನಾನು ನೋಡೋದು ಎಲ್ಲರಿಗಿಂತ ಕಂಪೇರಿಟಿವ್ಲಿ ಮನೆಯವ್ರನ್ನ ನೋಡಿದ್ರೆ ಮಾಲ್ ಅವ್ರು ಸಖತ್ತಾಗಿ ಟಾಸ್ಕ್ ಆಡ್ತಾರೆ.
ಹ್ಞೂ ಹೌದು.
ಬಟ್ ಏನಕ್ಕೆ ಮಾತಾಡ್ತಾ ಇಲ್ಲ, ಮಾತಾಡಬೇಕು ಮಾಲು ಅವ್ರಿಗೆ ಅದು ಗೊತ್ತಾಗ್ತಾ ಇಲ್ವಾ ಮಾತಾಡೋಕ್ಕೆ, ಇಲ್ಲ ಸ್ವಲ್ಪ ಹಿಂದೇಟ್ ಆಗ್ತದಾರ. I mean Hanumanth ಅವ್ರು ಚೆನ್ನಾಗೇ ಮಾತಾಡ್ತಿರಲ್ಲ, ಅವ್ರು ಉತ್ತರ ಕರ್ನಾಟಕ ಭಾಷೆ ಅವರು ಬಂದಿರ್ತಾರೆ, ಬಟ್ ಅವ್ರಿಗೆಲ್ಲೂ ಬ್ಯಾಕ್ ಹಾಕ ಕನ್ನಡ ಬೇರಿಯರ್ ಆಗಿರಲ್ಲ.
ಹ್ಞೂ
ಬಟ್ ಈಗ ಉತ್ತರ ಕರ್ನಾಟಕ ನಂಗೆ ಇದೊಂದು ಗೈಸ್, ನೀವು ಯಾರು ಉತ್ತರ ಕರ್ನಾಟಕದಿಂದ ವೀಡಿಯೋಸ್ ನೋಡ್ತಾ ಇದ್ದಾರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಲೈಕ್ ನಮ್ಮ ಕನ್ನಡ ಏನಾದರೂ ಸ್ವಲ್ಪ ಮಾತಾಡೋಕ್ಕೆ ಇಲ್ಲಾಂದರೆ ಅರ್ಥ ಮಾಡ್ಕೊಳ್ಳೋಕ್ಕೆ ನಿಮಗೆ ಕಷ್ಟ ಆಗುತ್ತಾ? ಯಾಕಂದ್ರೆ ನಿಮ್ಮ ಭಾಷೆನೂ ಕೆಲವೊಂದ್ಸತಿ ಫುಲ್ ಫಾಸ್ಟಾಗಿ ಹೋದಾಗ ನಮ್ಗೊಂದು ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ನಮ್ಗೆ ಅರ್ಥ ಆಗುತ್ತೆ.
ಇಲ್ಲ, ಹಂಗೆಲ್ಲ. ಈಗ ಲಾಸ್ಟ್ ಸೀಸನಲ್ಲಿ ಹನುಮಂತು ಮಾತಾಡೋದು ಎಷ್ಟು ಚೆನ್ನಾಗಿ ಅರ್ಥ ಆಗ್ತಿತ್ತು, ಬಟ್ ಮಾಳು ಅವರು ತುಂಬಾ ಸ್ಪೀಡಾಗಿ ಮಾತಾಡ್ತಾರೆ, ಹಂಗಾಗಿ ಅರ್ಥ ಆಗ್ತಾರೆ ಅಷ್ಟೇ.
ಹೌದು, ಅರ್ಥ ಅದ್ರಲ್ಲೇನಿಲ್ಲ. ಅಂದರೆ ನಿಮ್ಮಲ್ಲಿ ಒಂದೊಂದು ಉಳ್ಳಾಗಡ್ಡಿ ಅಂತ ಅಂದ್ಬಿಟ್ಟಾಗ ನಮ್ಗೆ ಅರ್ಥ ಆಗಲ್ಲ, ಆ ಒಂದು ಪದಗಳಷ್ಟೇ ಅರ್ಥ ಆಗಲ್ಲ.
ಹ್ಞೂ
ಬಟ್ ನೀವು ಮಾತಾಡೋದು ನಮ್ಗೆ ನೀಟಾಗಿ ಅರ್ಥ ಆಗುತ್ತೆ. ಬಟ್ ಯಾಕೆ ಮಾಲೂರ್ಗೆ ಅರ್ಥ ಆಗ್ತಾಯಿಲ್ಲ?
ಹ್ಞೂ
ಯಾಕೆ ನಾನು ಹಾನೆಸ್ಟಾಗಿ ಕೇಳ್ತಾರೆ, ಯಾಕೆ ನನಗೆ ಗೊತ್ತಿಲ್ಲ, ಅದನ್ನು ಜಡ್ಜ್ ಮಾಡಬಾರ್ದಲ್ವ.
ಹ್ಞೂ
ಅದಕ್ಕೋಸ್ಕರ ನಾನು ನಿಮ್ಮ ಯಾರೋ ಉತ್ತರ ಕರ್ನಾಟಕದಿಂದ ಯಾರೋ ವೀಡಿಯೋ ನೋಡ್ತಾ ಇದ್ದೆ, ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಲೈಕ್ ಏನಾರ ನಾವು ಮಾತಾಡ್ತಿರೋ ಕನ್ನಡ ನಿಮಗೆ ಸ್ವಲ್ಪ ಅರ್ಥ ಆಗದೆ ಇರೋ ಥರ ಇರುತ್ತಾ, ಕಮೆಂಟ್ ಮಾಡಿ ತಿಳಿಸಿ ಗೈಸ್, ನೋಡೋಣ.
ಎಸ್. ಆ್ಯಂಡ್ ನೆಕ್ಸ್ಟ್ ಇದಾದ್ಮೇಲೆ ನಮ್ಮ ಗಿಲ್ಲಿ ಮತ್ತು ಚಂದ್ರಪ್ರಭಾ ಅವ್ರು ಬರ್ತಾರೆ. ಸೊ ಇವರಿಬ್ಬರು ಜುಗಲ್ಬಂದಿ ಅಂತೂ ಚಂದ್ರಪ್ರಭಾ ಏನು ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಗಿಲ್ಲಿ ಕಾಮಿಡಿ ಮಾಡಾಕಿ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಸೊ ನಿನ್ನೆ ಎಪಿಸೋಡಲ್ಲಿ ಗೈಸ್ ನಿಮಗೆ ಯಾರ ಒಂದು ಜುಗಲ್ಬಂದಿ ಇಷ್ಟ ಆಯಿತು?
ಆಯ್ತು, ಇವ್ರು ಗೆದ್ರಲ್ಲಪ್ಪ ಜುಗಲ್ ಬಂದಿಲ್ಲ ಆ್ಯಕ್ಚುಲಿ ಚಂದ್ರಪ್ರಭಾನೇ ಗೆದ್ದಿದ್ದು ಆ್ಯಕ್ಚುಲಿ.
ಹೌದು ಹೌದು ಹೌದು, ಅದೇ ಸೇಮ್ ಆನ್ಸರ್, ಅದೇ ಇವ್ರು ಕೊಟ್ಟಿದ್ದು ಕಾಮಿಡಿ ಮುಖಾಂತರ ಜಾಸ್ತಿ ಮಾಡ್ತಾರೆ.
ಸೊ ಒಟ್ಟಿನಲ್ಲಿ ಗೈಸ್ ಲೇಮ್ ಅಂದರೆ ಮೇ ಬಿ ಅದು ಸರಿ ಅಂತ ಅನ್ನಿಸುತ್ತೆ. ಯಾಕಂತಂದರೆ ನಿಮಗೆ ಕಾಮಿಡಿ ಮುಖಾಂತರ ಬೇರೆಯವ್ರನ್ನ ಗೇಲಿ ಮಾಡೋದು ತುಂಬ ತಪ್ಪಾಗುತ್ತೆ.
ಹ್ಞೂ
ಬಟ್ ಇವ್ರಿಗೆ ಉರಿಸ್ದಾಗ ಅವ್ರ ಹತ್ರ ಮಾಡಲಿ, but end of the day ಅವ್ರು ಉರಿಸ್ತೇ ಇದ್ದಾಗ ಬೇರೆಯವ್ರ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಬಂದು ಇವ್ರು ಬಂದು ಆ ಒಂದು ಕಾಮಿಡಿಯಲ್ಲಿ ಕೆಳಗಡೆ ಮಾಡೋದು ಸ್ವಲ್ಪ ತಪ್ಪಂತ ಅನಿಸುತ್ತೆ.
ಹೌದು. ಹ್ಞೂ ಹೌದು.
ಬಟ್ ಎನಿವೇಸ್ ಗಿಲ್ಲಿ ಪರವಾಗಿ ನನ್ನ ಪ್ರಕಾರ ಏನಂದರೆ ಆಲ್ಮೋಸ್ಟ್ ಎಲ್ಲರೂ ಮನಸ್ಸನ್ನು ಗೆದ್ಬಿಟ್ಟಾರೆ, ಇನ್ಕ್ಲೂಡಿಂಗ್ ನಮ್ಮನ್ನು ಕೂಡ.
ಹ್ಞೂ
ನಾನು ಯಾಕೆ ಸುಳ್ಳು ಹೇಳಬೇಕು, ಯಾಕಂದರೆ ನಾನು ಆ ಮನುಷ್ಯನ ನೋಡಿದಾಗ ನನಗೆ ಎಂಡ್ ಆಫ್ the day ನಗು ಬರುತ್ತೆ. ಏನೇ ಆ ಹುಡುಗನಿಂದ, ಗಿಲ್ಲಿಯಿಂದನೇ ಆ್ಯಕ್ಚುಲಿ.
ಎಲ್ಲ ಮನೇಲಿ ನಗು ಅಂತ ಇರೋದೇ ಅವರು. ಹೌದು, ಗಿಲ್ಲಿ ಚಂದ್ರಪ್ರಭಾ ಅಷ್ಟೇ, ಅದು ಬಿಟ್ಟರೆ
ಚಂದ್ರಪ್ರಭಾ ಅವರು ಏನು ಅಷ್ಟಕ್ಕಷ್ಟು ಮಾಡೋದು ಜಾಸ್ತಿ ಮಾಡಲ್ಲ.
ಹ್ಞೂ
ಬಟ್ ಗಿಲ್ಲಿ ಏನು ಗೊತ್ತಾ, ಸಣ್ಣದ್ರಲ್ಲೂ ಕಾಮಿಡಿ ಮಾಡಕ್ಕೆ ಹೋಗ್ಬಿಡ್ತಾರೆ. ಆಮೇಲೆ ನೋಡಿ ಮೊನ್ನೆ ಫೋಟೋ ತೆಗಿಬೇಕಾದ್ರೆ ಸುದೀಪ್ ಸರ್ ಹೇಳ್ತಾರಲ್ಲ, ಸಾರಿ ಕೇಳಬೇಕು ನೀವು ಎಲ್ಲರ ಕ್ಯಾಮ್ರಾ ಮುಂದೆ ಆಚೆಗಡೆ ಅಂತ.
ಹ್ಞೂ
ಇವ್ರು ಬಂದ್ಬಿಟ್ಟು ಹಾಯ್ ಅಂತ ಅಂದ್ಬಿಟ್ಟು ಹಿಂಗೆ ಹೊಡಿಯೋ ಥರ ಹೋಗೋದು.
ಹ್ಞೂ
It's a funny, ಅದು ಆ್ಯಕ್ಚುಲಿ ಅದೇ ಫನ್ನಿ ಗುರು ನನ್ನ ಪ್ರಕಾರ.
ಹ್ಞೂ
ಇಲ್ಲಾಂದ್ರೆ ಅವ್ರು ಬಂದು ಆಯಮ್ಮ ಸಾರಿ ಕೇಳಿ ನಾನು ಏನು ನೋಡ್ಕೊಂಡು ಕೂತ್ಕೊಳ್ಳಿ ಹಿಂಗೆ.
ಹೌದು.
ಸೊ ಜಸ್ಟ್ ಫನ್ ಆಗಿರಬೇಕು. ಅದು ಮನೇಲಿ ಲವಲವಿಕೆಯಿಂದ ಎಂಟರ್ಟೈನ್ಮೆಂಟ್ ಆಗಿದ್ದಾರೆ. ರಾಶಿ ಅವರು ಚೆನ್ನಾಗಿ ಆಡ್ತಾ ಇದ್ದಾರೆ ಎಲ್ಲರೂ ಮೋಸ್ಟ್ ಆಫ್ ಆಲ್. ಅದೇ ಸ್ಪಂದ ರಿಷಾ ಅವ್ರು ಚೆನ್ನಾಗಿ ಆಡ್ತಾರೆ, ಸ್ಪಂದನ ಅವರು, ರಾಶಿಕಾ, ಆಮೇಲೆ ಇವರು ಧ್ರುವಂತ್ ಅವರು ಸ್ವಲ್ಪ ಗೇಮ್ ಅಪ್ ಆಗಬೇಕಪ್ಪ.
ರಿಷಾ ರಿಷಾ ಹ್ಞೂ ಇನ್ನು ಕಾಕ್ರೋಚ್ ಧ್ರುವ ಅಂತ ಅವ್ರದ್ದು ಸೇಮ್ ಅದು ಇದ್ದಿದ್ದ ಜಗಳ ಅವ್ರ ಮಾಮೂಲಿ.
ಗೇಮ್ ಧ್ರುವಂತ್ ಅವರು ಸ್ವಲ್ಪ ಡೌನ್ ಆಗ್ತಾ ಇದ್ದಾರೆ ಬರ್ತಾ ಬರ್ತಾ, ನಾರ್ಮಲ್ ಜಗಳಗಳಾಗಾಯಿತು. ಬಟ್ ಸ್ವಲ್ಪ ಮಾಡಬೇಕು, ಧ್ರುವಂತ್ ಅವರು ಅಪ್ ತೊಗೊಳ್ಬೇಕು. ಬಟ್ ಅದು ಆಲ್ಮೋಸ್ಟ್ ಬಿಟ್ಟರೆ ಬಟ್ ತುಂಬ ಲೋ ಕೆಳಗಡೆ ಇರೋದು ಯಾರಪ್ಪ ಅಂದರೆ ಮಾಲು ಅವರು, ಸ್ಪಂದನ ಅವರು ಮತ್ತು ಮಲ್ಲಮ್ಮ ಅವರು.
ಹ್ಞೂ
ಈ ಮೂರು ಜನ ತುಂಬ ಲೋ ಅಲ್ಲಿದ್ದಾರೆ.
ಹೌದು, 4 ಜನ.
ಅವ್ರು ಬಿಟ್ಟರೆ ಎಲ್ಲ ಸ್ವಲ್ಪ ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ದಾರೆ ಅಂತ ಅನ್ನಿಸ್ತದೆ. ನಿಮ್ಗೇನು ಅನ್ಸುತ್ತೆ ಗೈಸ್ ಇದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇದಾಗಿತ್ತು ನಮ್ಮ ಪ್ರೋಮೋನ ರಿವ್ಯೂ. ಸಿಗೋಣ ಗೈಸ್ ಮುಂದಿನ ವೀಡಿಯೋದಲ್ಲಿ, ಅಲ್ಲಿವರೆಗೂ.
ಬಾಯ್.